ಸೋಷಿಯಲ್ ಮೀಡಿಯಾದಲ್ಲಿ ಇದಾರಲ್ಲ, ಅವರೆಲ್ಲರನ್ನೂ ಕರ್ಕೊಂಬಂದು ಗುಡ್ಡೆ ಹಾಕಿದ್ರು ಸಾಲಲ್ಲ.
ನಮಗೆ Kippi Keerthi ಬಂದರೆ ಚೆನ್ನಾಗಿರುತ್ತೆ.
ನನಗಂತೂ ವರುಣ್ ಆರಾಧ್ಯ, ವರ್ಷ ಕಾವೇರಿ ಅವ್ರು ಬಂದರೆ ಚೆನ್ನಾಗಿ. ಯಾಕಂದರೆ ಆಲ್ರೆಡಿ ಬ್ರೇಕಪ್ ಆಗಿದೆ, ಒಳಗಡೆ ಹೇಗಿರ್ತಾರೆ ಅಂತ ನೋಡಬೇಕು ಅಂತ ಆಸೆ.
ಮನೆ ದೇವ್ರ ಪಿಕ್ಚರ್ ನೋಡಿದೀವಲ್ಲ, ಅದರಿಂದ ಅವರೇ ಇಷ್ಟ ನಮಗೆ.
ನಿಮ್ಮ ಹೆಸರು?
ಕಾವ್ಯ.
ಈ ಸಲ ಬಿಗ್ ಬಾಸ್ ಅಂದ್ರೆ ಪ್ರತಿ ವರ್ಷ ಕಿರುತೆರೆ ಲೋಕದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್, ನಮ್ಮ ಕಿಚ್ಚ ಸುದೀಪ್ ಸರ್ದು. ಸೊ ಈ ಸಲ ಬಿಗ್ ಬಾಸ್ ಸೀಸನ್ ಟ್ವೆಲ್ ಬರ್ತಿದೆ. ಸೊ ಈ ಸೀಸನ್ ಟ್ವೆಲ್ ಅಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ ನಿಮ್ಮ ಪ್ರಕಾರ? ಯಾವ ಕಂಟೆಸ್ಟೆಂಟ್ ಬರಬೇಕು?
ಡಾಕ್ಟರ್ ಬ್ರೋ, ವರ್ಷ ಕಾವೇರಿ, ಕೀರ್ತಿ.
ವರ್ಷ ಕಾವೇರಿ, Kippi Keerthi. ಯಾಕೆ Kippi Keerthi?
ಒಂಥರ ಚೆನ್ನಾಗಿರುತ್ತೆ ಅವ್ರನ್ನ ನೋಡೋಕೆ, ಅದಕ್ಕೆ.
ಅಂದ್ರೆ ನಿಮ್ಮ ಫೇವ್ರೇಟ್ ಅವರು?
ಹಂಗೇನಿಲ್ಲ, ಮಜಾ ಇರುತ್ತೆ ಅಷ್ಟೇ. ಹಾಗಾಗಿ ಹೆಂಗಿರ್ಬೋದು ಅವರು ಅಂತ.
ಓಕೆ.
ತುಂಬ ವೈರಲ್ ಆಗಿದ್ದಾರಲ್ಲ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಹಂಗಾಗಿ ಅವ್ರನ್ನ ನೋಡಬೇಕು ಅಂತ ಅಷ್ಟೇ.
Kippi Keerthi ಅವ್ರು ಬಂದ್ರೆ ಫುಲ್ಲು ಅವ್ರದೇ ಹವಾ ಅನ್ಸುತ್ತಲ್ಲ ಬಿಗ್ ಬಾಸ್ ಅಲ್ಲಿ ಬಂದ್ರೆ?
ಇರ್ಬೋದು ಮೋಸ್ಟ್ಲಿ.
ಎಷ್ಟು ಪರ್ಸೆಂಟ್ ಕೊಡ್ತೀರಾ ಕಿಪ್ಪಿ ಕೀರ್ತಿ ಹಂಡ್ರೆಡ್ಗೆ ಬಿಗ್ ಬಾಸ್ಗೆ ಬರಬೇಕು ಅನ್ನೋದ್ರಲ್ಲಿ?
Fifty fifty.
Fifty fifty. ವರ್ಷ ಕಾವೇರಿಗಾದ್ರೆ?
Eighty.
Okay, super, thank you. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಅನಿಲ್ ಕುಮಾರ್ ಅಂತ.
ಓಕೆ ಅನಿಲ್ ಅವರೇ, ಇವಾಗ ಬಿಗ್ ಬಾಸ್ ನೋಡ್ತಾ ಇರ್ತೀರಲ್ಲ ನೀವು ಪ್ರತಿ ಬಾರಿಯೂ?
ನೋಡ್ತೀನಿ ನೋಡ್ತೀನಿ.
ಓಕೆ, ಸೀಸನ್ ಲೆವೆಲ್ವರೆಗೂ ನೋಡಿದ್ದೀರಾ?
ಹಾಂ, ಆಲ್ಮೋಸ್ಟ್ ನೋಡಿ.
ಅದ್ರಲ್ಲಿ ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಇದ್ದಿದ್ದು?
ಯಾರು? ಚಂದನ್. ಬಿಫೋರ್ ಬಿಫೋರ್ ಚಂದನ್ ಶೆಟ್ಟಿ.
ಹಾಂ, ಓಕೆ. ಇವಾಗ ನೆಕ್ಸ್ಟು ಸೀಸನ್ ಟ್ವೆಲ್ ಬರ್ತಿದೆ ಬಿಗ್ ಬಾಸು. ರಿಯಾಲಿಟಿ ಶೋಲೇ ಅತಿ ದೊಡ್ಡ ಶೋ ಇದು. ಅದರಲ್ಲೂ ನಮ್ಮ ಕಿಚ್ಚ ಸುದೀಪ್ ಸರ್ ನಡ್ಸ್ಕೊಡ್ತಾರಂಥದ್ದು. ಆ್ಯಂಡ್ ಈ ಸೀಸನಲ್ಲಿ ಯಾವ ಕಂಟೆಸ್ಟೆಂಟ್ ಬಂದರೆ ನಿಮಗೆ ಖುಷಿ ಸರ್?
ನಮಗೆ Kippi Keerthi ಬಂದರೆ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರಲ್ಲ, ಕ ಇದು ಚ ಕಾಫಿ ನಾಡು ಚಂದು ಬಂದರೆ ಅವರೆಲ್ಲ ಚಂದ ಬಂದರೆ ಚೆನ್ನಾಗಿರುತ್ತೆ, ಎಂಟರ್ಟೈನ್ ಮಾಡ್ತಾರಂತ ಅನಿಸುತ್ತೆ.
ಅಂದರೆ ಈಗಾಗಲೇ ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀರಾ, ಅಂದರೆ ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾದವ್ರು ಆ್ಯಂಡ್ ಸೀರಿಯಲ್ ಆ್ಯಕ್ಟರ್ಸ್ ಎಲ್ಲ ಮಿಕ್ಸಪ್ ಆಗ್ತಿದ್ದಾರೆ. ಯಾರು ಬಂದರೆ ಆ ಥರ ನಿಮಗೆ ಈ ಥರ Kippi Keerthi ಬಂದ್ರೇನಾ?
ಬಂದು ಚೆನ್ನಾಗಿರುತ್ತೆ ಅಂತ.
ಅಂದರೆ Kippi Keerthi ಬಂದರೆ ಹೇಗಿರುತ್ತೆ ಸರ್? ಅಂದರೆ ಅದು
ಅವ್ರ ತರ್ಲಾಟೆ ಎಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವರೆಲ್ಲ ಕಾಮಿಡಿ ಆಗಲಿ ಚೆನ್ನಾಗಿರುತ್ತೆ.
ಅವ್ರು ತರಲೆ ಮಾಡೋದಕ್ಕೋಸ್ಕರ ಆದರೂ ಬಿಗ್ ಬಾಸ್ಗೆ ಬರ್ಬೇಕಂತ.
ಹೌದೌದು.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಜಯಂತ್ ಅಂತ.
Okay sir, Bigg Boss season twelve ಇನ್ನೇನು ಬರ್ತಾ ಇದೆ, ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಅಲ್ವಾ? ಸೊ ಪ್ರತಿ ಇಯರು ಒಂದು ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಸಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬರಬಹುದು ಅಂತ. ಸೊ ನಿಮ್ಮ ಪ್ರಕಾರ ಯಾರು ಬಂದರೆ ಚೆನ್ನಾಗಿರುತ್ತೆ ಸರ್ ಸೀಸನ್ ಟ್ವೆಲ್ ಬಿಗ್ ಬಾಸ್ಗೆ?
ಈಗ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇದಾರಲ್ಲ, ಅವರೆಲ್ಲರನ್ನೂ ಕರ್ಕೊಂಬಂದು ಗುಡ್ಡೆ ಹಾಕಿದ್ರು ಸಾಲಲ್ಲ. ನಮ್ಮ ಈ ಯಾರದು ಸಮೀರ್ ಸಮೀರ್ ಇದ್ದಾರಲ್ಲ, ಅವರು ಪ ಅವರು ಬಂದ್ರೂ ಓಕೆ, ಅವರು ಬರ್ಬೋದು.
ಅಂದ್ರೆ ಕಾರಣ ಏನು ಸರ್ ಸಮೀರ್ ಅವ್ರು ಬರಬೇಕು ಅನ್ನೋದಕ್ಕೆ? ಅಂದ್ರೆ ಅವ್ರೇನಾದ್ರು ನಿಮ್ಮ ಫೇವ್ರೇಟಾ ಏನು ಅಂತ?
ಇಲ್ಲ, ಫೇವ್ರೆಟ್ ಅಂತ ಏನಿಲ್ಲ. ನನಗೂ ರೀಸೆಂಟಾಗಿ ಗೊತ್ತಾಗಿದ್ದು ಅದೇ ಸೌಜನ್ಯ ವಿಶ್ವ ಇಶ್ಯೂದ ಬಗ್ಗೆ ಗೊತ್ತಾಗಿದ್ದು. ಸೊ ಅಂಥವ್ರು ಆ ಧ್ವನಿ ಎತ್ತಿದಾರಲ್ಲ, ಸೊ ಅಂಥವ್ರು ಬಂದರೆ ಓಕೆ ಅನ್ಸುತ್ತೆ.
ಬಾಸ್ಗೆ ಆ ಥರ ಬಂದರೆ ಚೆನ್ನಾಗಿರುತ್ತೆ ಅಂತನಾ?
ಅವ್ರು ಬಂದರೆ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಇವರು ಮಹೇಶ್ ತಿಮ್ಮರೋಡಿ, ಹಾಂ, ಅವರು ಅವ್ರು ವೃತ್ತಿಪರದ ಹೋರಾಟಗಾರರಲ್ವ, ಅವರೆಲ್ಲರೂ ಬಂದರೆ ಒಂದು ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ
ಮೇನ್ ಇಶ್ಯೂ ಅಂದರೆ ಸೌಜನ್ಯ ವಿಷಯ ಎತ್ತಿದ್ದಾರಲ್ಲ, ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಷ್ಟೇ.
okay sir, okay, thank you sir. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಪ್ರತಿ ವರ್ಷ ನಾವು ಬಿಗ್ ಬಾಸ್ ನೋಡ್ತಾ ಇರ್ತೀವಿ, ಸೀಸನ್ ಲೆವೆಲು ಟೆನ್ನು ಎಲ್ಲ ನೋಡಿದ್ದೀರಾ. ಸೊ ಈ ಸಲ ಬಿಗ್ ಬಾಸ್ ಟ್ವೆಲ್ ಬರ್ತಿದೆ, ಒಂದು ಸ್ವಲ್ಪ ಹೊಸ ರೂಪದಲ್ಲಿ ಬರ್ತಾ ಇದೆ ಬಿಗ್ ಬಾಸು. ಸೊ ಈ ಸಲ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬರ್ಸ್ ಸೋಷಿಯಲ್ ಮೀಡಿಯಾದವ್ರು ಬರ್ಬೋದು, ಇಲ್ಲ ಅಂದರೆ ನಾರ್ಮಲ್ ಸೀರಿಯಲ್ ಆ್ಯಕ್ಟರ್ಸ್ ಬರ್ಬೋದು ಅಂತೆಲ್ಲ ವೈರಲ್ ಆಗ್ತಿದೆ. ಸೊ ಇದ್ರ ಪ್ರಕಾರ ಯಾರು ಬಂದರೆ ಚೆನ್ನಾಗಿರುತ್ತೆ ಸರ್ ಈ ಸಲ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ?
ಟ್ವೆಲ್ಗೆ ಡಾಕ್ಟರ್ ಬ್ರೋ ಬರಬೇಕು, ಮತ್ತು ಗಗನ ಗಗನ
ಹಾಂ, ಗಗನ, ಮಹಾನಟಿ ಗಗನ. ಎಸ್, ಓಕೆ. ರೀಸನ್ ಏನು ಸರ್ ಅವ್ರು ಬರಬೇಕು ಅನ್ನೋದಕ್ಕೆ?
ಅವರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಹಾಂ, ನಿಮ್ಮ ಹೆಸರು?
ಸ್ವಾತಿ ಅಂತ.
ಓಕೆ, ಏನು ಫುಲ್ ಶಾಪಿಂಗ್ ಜೋರು?
ಎಸ್, ಹರಿಹರದಿಂದ ಬಂದಿದ್ದೀವಿ.
ಹಾಂ,
ಶಾಪಿಂಗ್ ಯಾವಾಗಲೂ ಇವ ಇಲ್ಲೇ ಮಾಡೋದು, ಮಾಡೋಣ ಅಂತ.
ಓಕೆ. ಆ್ಯಂಡ್ ಕಿರುತೆರೆ ಲೋಕದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತಂದರೆ ಅದು Bigg Boss. So Bigg Boss season twelve ಬರ್ತಾ ಇದೆ ನೆಕ್ಸ್ಟು. ಸೊ ಯಾವ ಕಂಟೆಸ್ಟೆಂಟ್ ಬಂದರೆ ಚೆನ್ನಾಗಿರುತ್ತೆ ನಿಮ್ಮ ಪ್ರಕಾರ?
ನನ್ಗಂತೂ ವರುಣ್ ಆರಾಧ್ಯ, ವರ್ಷ ಕಾವೇರಿ ಅವ್ರು ಬಂದರೆ ಚೆನ್ನಾಗಿ. ಯಾಕಂದರೆ ಆಲ್ರೆಡಿ ಬ್ರೇಕಪ್ ಆಗಿದೆ, ಒಳಗಡೆ ಹೇಗಿರ್ತಾರೆ ಅಂತ ನೋಡಬೇಕು ಅಂತ ಆಸೆ.
Full curiosity.
Curiosity ತುಂಬ ಇದೆ. ಮತ್ತೆ ಒಂದಾಗ್ತಾರಾ ಇಲ್ಲ ಬ್ರೇಕಪ್ ಆಗಿ ಹಾಗೆ ಇರ್ತಾರಾ, ಅದು ನೋಡಬೇಕು ಅಂತ ತುಂಬ ಆಸೆ ಇದೆ.
ಓಕೆ, ಅವ್ರು ಬಿಟ್ಟರೆ ಇನ್ಯಾರು ಬರಬೇಕು ಅಂತ?
ಅವ್ರನ್ನ ಬಿಟ್ಟರೆ ನಮಗೆ ಸೀರಿಯಲಲ್ಲಿ ಇವ್ರು ತುಂಬ ಇಷ್ಟ. ಅಮೃತಧಾರೆ ಒಳಗೆ ಭೂಮಿಕಾ ಬರ್ತಾರಲ್ಲ, ಅವ್ರ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ. ಅವ್ರು ಬಂದರೆ ಅವ್ರ ರಿಯಲ್ ಲೈಫ್ ಹೇಗಿದೆ ಅಂತ ನೋಡೋಕೆ ಇಷ್ಟ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್. ನನ್ನ ಹೆಸರು ಮಹೇಶ್.
ಬಿಗ್ ಬಾಸ್ ನೋಡ್ತಾ ಇರ್ತೀರಾ ನೀವು?
ನೋಡ್ತಾ ಇರ್ತೀವಿ ಮೇಡಮ್.
ನಿಮ್ಮ ಫೇವ್ರೇಟ್ ಶೋನಾ ಅದು?
ಹೌದು ಮೇಡಮ್.
ಓಕೆ, ಈ ಸಲ ಬಿಗ್ ಬಾಸ್ಗೆ ಸರ್ ತುಂಬಾ ವೈರಲ್ ಆಗ್ತಿದೆ. ಇವಾಗ ವರ್ಷ ಕಾವೇರಿ ಬರ್ಬೋದು, ಇಲ್ಲ ಯೂಟ್ಯೂಬರ್ ಮಧುಗೌಡ ಬರ್ಬೋದು ಅಂತೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಸೊ ಸೀರಿಯಲ್ ಆಕ್ಟರ್ ಆಗಿರ್ಬೋದು ಬರ್ಬೋದು ಅಂತ, ನಿಮ್ಮ ಪ್ರಕಾರ ಯಾರು ಬರ್ಬೋದು ಸರ್?
ಮನೆ ದೇವ್ರ ಪಿಕ್ಚರ್ ನೋಡಿದೀವಲ್ಲ, ಅದರಿಂದ ಅವರೇ ಇಷ್ಟ ನಮಗೆ.
ಹಾ, ಸೀಸನ್ ಲೆವೆಲ್ ಬಿಗ್ ಬಾಸ್ ಇತ್ತಲ್ಲ, ಅದ್ರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಸರ್?
ವಿನಯ್ ವಿನಯ್ ವಿನಯ್
ಯಾಕೆ ಸರ್?
ಎಲ್ಲ ಚೆನ್ನಾಗಿ ಆಟ ಎಲ್ಲ ಆಡ್ತಾಯಿದ್ರು, ಮಾತುಕತೆ ಎಲ್ಲ ಚೆನ್ನಾಗಿ ಆಡ್ತಾಯಿದ್ರು.
ಹಾ
ಹನುಮಂತ ಇನ್ನೂ ಚೆನ್ನಾಗಿ ಆಮೇಲೆ ಬಂದಿದ್ದವರು, ಅವ್ರದ್ದು ತುಂಬ ಇಷ್ಟ ಆಯಿತು.
ಹಾ
ಹನುಮಂತನೇ ಗೆದ್ದಿದ್ದು ಕರೆಕ್ಟು.
ಹಾ
ಅವರಿಬ್ಬರಲ್ಲಿ ಯಾರು ಗೆಲ್ತಾರ ಅಂದ್ಕೊಂಡ್ವಿ, ಹನುಮಂತನೇ ಗೆದ್ರು.
ಹ್ಮ್
ಬಡವರು, ಮಿಡಲ್ ಕ್ಲಾಸ್ ಇಂದ ಬಂದವರು, ಅವ್ರಿಗೆ ಒಳ್ಳೇದಾಯ್ತು, ನಮಗೂ ಒಂದು ಖುಷಿ ಆಯಿತು.
ಅಂದರೆ ಈ ಸಲ ನಿಮಗೆ ಸುಧಾರಾಣಿ ಮ್ಯಾಮ್ ಬಂದ್ರೆ ಬೆಸ್ಟು.
Best madam.